ಅವ್ರು ಯಾವ ರೀತಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದ್ರು. ಅವ್ರ ರೋಲ್ ಏನು ಅಂತ ಕೇಳ್ತಿದ್ರು. ರೋಲ್ ಏನು ಅಂತ ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲೇ ಬಂದಿದೆ. ಬಂದಿದೆಯಲ್ವ ವಸಂತರ? ಇನ್ನೇನು ಬಹಳ ಪ್ರೈಮಾ ಫೇಶಿಯ ಇದೆ ಅಂತ ಹೇಳಿದ್ದಾರೆ. ಅಪ್ಲಿಕೇಶನ್ ಆಫ್ ಮೈಂಡ್ ಆಗಿದೆ, ಅಧಿಕಾರ ರೂಲ್ಸ್ ನ ತಿರ್ಚಿದ್ದಾರೆ, ಅವ್ರಿಗೆ ಬೇಕಾಗಿರೋರ್ಗು 50-50 ಅನುಪಾತ ಇಟ್ಕೊಂಡಿದ್ದಾರೆ, ಮತ್ತೆ ವಿಡ್ರಾ ಮಾಡ್ಕೊಂಡಿದ್ದಾರೆ. ಕಾನೂನು ಎಲ್ಲೆಲ್ಲಿ ಯಾವ್ಯಾವ ಹೇಗೆ ಬೇಕೋ ತಿರ್ಚಿರುವಂಥದ್ದು ಅವ್ರ ಅನುಕೂಲಕ್ಕೆ. 1935ರಿಂದ ಪ್ರಾರಂಭ ಆಗಿ ಯಾರಿಂದ ಏರಿಗೆ ಜಾವರಿಂದ ಹೇಗೆಲ್ಲ ಅವ್ರವ್ರ ಕೈ ಬದಲಾಗಿರೋದು, ಸ್ವಾಧೀನ ಆಗಿರೋದು 35ರಿಂದ 95ರಿಂದ 2021ರವರೆಗೂ ಇನ್ ಆಲ್ ಫೇಸಸ್ ಅವ್ರವ್ರು ಯಾವ್ಯಾವ ಅಧಿಕಾರ ಸ್ಥಾನದಲ್ಲಿದ್ದಾಗ ಏನೆಲ್ಲ ಬಳಕೆ ಮಾಡಿದ್ದಾರೆ. Indirect influence Prevention of Corruption Act ಅಲ್ಲಿ ಇನ್ನೊಬ್ಬರ ಮೇಲೂ ಪ್ರಭಾವ ಬೀರಿದ್ರು ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಬರುತ್ತೆ. ಎಲ್ಲಾ ತಿರ್ಚಿ ಮೂರ್ಚಿ ಎಲ್ಲಾ ಡಿಸ್ಕಷನ್ ಇಷ್ಟೆಲ್ಲ ಬಯಲಾಗಿ ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿದ್ರು. ಇನ್ನ ಮೀನಾ ಮೇಷ ಗವರ್ನರ್ ಆಫೀಸ್ ಮೇಲೆ ಅಲ್ಲ ಸಲ್ಲದ ಆಪಾದನೆ, ಗವರ್ನರ್ ಆಫೀಸ್ ಕೈಗೊಂಬೆ, ಇನ್ನೊಂದು ಮತ್ತೊಂದು ದುರ್ಬಳಕೆ. ಇಲ್ಲಿ ನ್ಯಾಯಯುತವಾಗಿ ಲೆಕ್ಕ ಕೇಳಿದ್ರೆ, ಅಕೌಂಟಬಿಲಿಟಿ ಕೇಳಿದ್ರೆ, ಲೆಕ್ಕ ಕೇಳಿದ್ರೆ ನಾವು ಲೆಕ್ಕ ಕೊಡಲ್ಲ, ನಾವು ಬಂಡ್ರು. ಯಾವ ತರ, ಯಾವ ರೀತಿ ಸಮರ್ಥನೆ ನಿಮ್ದು? ಒಂದು ನ್ಯಾಯಬದ್ಧವಾಗಿ ಒಂದು ಕಾನೂನು ಭಾಷೆಯಲ್ಲಿ ಇಲ್ವೇ ಇಲ್ಲ. ಬಂಡವಾದ ಮಾಡ್ತಾ ಇದ್ದೀರಾ, ಅಲ್ಲ ಸಲ್ಲದ ಆಪಾದನೆಯನ್ನ ನೀವು ಗವರ್ನರ್ ಅವ್ರ ಮೇಲೆ ಮಾಡ್ತಾ ಇದ್ದೀರಾ. ಇವತ್ತು ನೀವು ಇಡೀ ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಹೆಚ್ಚು ಕಡಿಮೆ ನಮ್ಮ ಸರ್ಕಾರವನ್ನ, ಸರ್ಕಾರ ವ್ಯವಸ್ಥೆಯನ್ನ ಕಾಂಗ್ರೆಸ್ಮಯ ಮಾಡಿದ್ದೀರಾ, ಕಾಂಗ್ರೆಸ್ಸಿನ ಕೈಗೊಂಬೆ ಮಾಡ್ಕೊಂಡಿದ್ದೀರಾ ಸರ್ಕಾರವನ್ನೇ, ಸರ್ಕಾರ ಅಧಿಕಾರಿಗಳನ್ನೇ. ಯಾವ ರೀತಿ ಇದೆ ನಿಮ್ದು ವ್ಯವಸ್ಥೆ? ಇವತ್ತು ಗವರ್ನರ್ ಆಫೀಸ್ಗೆ ಏನೇ ಕ್ಲಾರಿಫಿಕೇಶನ್ ಕೇಳಿದ್ರು, ಏನೇ ಉತ್ತರ ಬಯಸಿದ್ರೆ ನೀವು ನೇಮಕ ಮಾಡಿರುವಂತ ಮುಖ್ಯ ಕಾರ್ಯದರ್ಶಿ ಮೇಲೆ ನಿಮ್ಗೆ ಅನುಮಾನ, ನಿಮಗೆ ನಂಬಿಕೆ ಇಲ್ಲ. ನಿಮ್ಮ ಡಿಜಿಪಿಗಳ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ. ಅದನ್ನ ಯಾರು ಗವರ್ನರ್ಗೆ ಮುಖ್ಯ ಕಾರ್ಯದರ್ಶಿಗಳು ಉತ್ತರ ಕೊಡೋದು? ಗವರ್ಮೆಂಟ್ಗಿಂದ ಏನೇ ಉತ್ತರ ಕೊಡಬೇಕು ಅಂದ್ರೆ it is routed through chief secretary. Chief ಸೆಕ್ರೆಟರಿನೇ ಉತ್ತರ ಕೊಡಂಗಿಲ್ಲ, ನನ್ನ ಕ್ಯಾಬಿನೆಟ್ಗೆ ಬಂದು ಕ್ಯಾಬಿನೆಟ್ ಇಂದ ಹೋಗ್ಬೇಕು. ಇಷ್ಟು ಭಯನ ಈ ಪ್ರಜಾಪ್ರಭುತ್ವದಲ್ಲಿ? Right to information ಅಲ್ಲೇ ಎಲ್ಲ ಮಾಹಿತಿ ಕೊಡಬೇಕು ಅಂತ ಇರಬೇಕಾದ್ರೆ ಈ ಸರ್ಕಾರದಲ್ಲಿ ಒಬ್ಬರು ರಾಜ್ಯಪಾಲರು ಸಂವಿಧಾನದ ಸ್ಥಾನವನ್ನು ಹೊಂದಿರುವಂತ ಮುಖ್ಯಸ್ಥರಿಗೆ ಮಾಹಿತಿ ಕೊಡಕ್ಕಾಗಲ್ಲ. ನಾವು ಕ್ಯಾಬಿನೆಟ್ನಲ್ಲೆಲ್ಲ ನೋಡಿ ಮಾಡಿ ಅಳೆದು ತೂಗಿ ಕೊಡ್ತೀವಿ ಅಂತ ಇಷ್ಟು ಭಯನ, ಇಷ್ಟು ಇನ್ಸುಲೇಟ್ ಮಾಡ್ಕೊಳ್ಳೋದ? ಪ್ರಜಾಪ್ರಭುತ್ವ ಅಂದ್ರೆ ಇದು ನಿಮ್ಮ ಕಾಂಗ್ರೆಸ್ಸಿನ ಪ್ರಜಾಪ್ರಭುತ್ವ ಅಂದ್ರೆ ಇದೇನಾ? ಕಾಂಗ್ರೆಸ್ ಪ್ರಜಾಪ್ರಭುತ್ವ ಅಂದ್ರೆ ರಾಜ್ಯಪಾಲರಿಗೆ ಮಾಹಿತಿ ಕೊಡಲ್ಲ ಅನ್ನೋದು ಪ್ರಜಾಪ್ರಭುತ್ವ. ರಾಜ್ಯಪಾಲರಿಗೆ ಮಾಹಿತಿ ಕೊಡಲ್ಲ ಅಂದ್ರೆ right to information. This is the way of functioning of an government. ಯಾರು ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ? ಮುಖ್ಯ ಕಾರ್ಯದರ್ಶಿನ, ಡಿಜಿಪಿನ ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ? ಕಮಿಷನರ್ನ ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ? ಯಾರನ್ನ ಯಾರು ಅಪಾಯಿಂಟ್ ಮಾಡಿರೋದು? ಯಾಕೆ ಭಯ, ಯಾಕೆ ಈ ಆತಂಕ, ಯಾಕೆ ತಡೆಗೋಡೆಗಳನ್ನು ಮಾಡ್ಕೊಂಡಿದ್ದೀರಾ? ನಿಮ್ಗಿಷ್ಟು ಅಸಹಾಯಕರಾಗಿ ಒಂದು ಒಳ್ಳೆ ಪದ್ಧತಿಗಳನ್ನ, ಒಂದು ಒಳ್ಳೆ ಆಚರಣೆಗಳನ್ನ, ಒಳ್ಳೆ ಆಡಳಿತವನ್ನು ಕೊಡುವಂತ ಎಲ್ಲಾ ಸಂಸ್ಕೃತಿಗಳನ್ನ ನಾಶ ಮಾಡುವಂತದ್ದಾಗ್ತಿದೆ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಇಷ್ಟು ಹಿರಿತನಕ್ಕೆ, ಅನುಭವಕ್ಕೆ ಸಂಪೂರ್ಣವಾಗಿ ಸ್ವಯಂ ಸ್ವಂತ ಅವರು ಮಸಿ ಅವರೇ ಬಳ್ಕೊಂಡ್ಬಿಟ್ಟಿದ್ದಾರೆ. ಮಸಿ ಬಳ್ಕೊಂಡ್ಬಿಟ್ಟು ಇವತ್ತು ನಾನು ಮಸಿ ಇಲ್ಲ ಅಂತ ಹೇಳ್ಕೊಳಕ್ ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಎರಡನೇ ವಿಚಾರ ಸಿಬಿಐ ಕನ್ಸೆಂಟ್ ಬಗ್ಗೆ. ಸಿಬಿಐ ಕನ್ಸೆಂಟ್ ಏನು? ಕೇಂದ್ರ ಸರ್ಕಾರದ any employee, earlier there was a prior consent, ಮೊದಲು ಪರ್ಮಿಷನ್ ತಗೊಳ್ಬೇಕಿತ್ತು ಕೇಂದ್ರ ಸರ್ಕಾರದಿಂದ. ಏನೇ ಕೇಂದ್ರ ಸರ್ಕಾರದ ಅಧಿಕಾರಿಗಳ ವಿರುದ್ಧವಾಗಿ ತನಿಖೆಯನ್ನು ಮಾಡಬೇಕು ಅಂದ್ರೆ ಅನುಮತಿಯನ್ನು ತಗೊಳ್ಬೇಕಿತ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ತದನಂತರ ಜಡ್ಜ್ಮೆಂಟ್ ಕೊಟ್ಟಿದೆ, ಯಾವ ಅನುಮತಿನೂ ತಗೊಳ್ಬೇಕಾಗಿಲ್ಲ. ಸಿಬಿಐ ಯಾವುದೇ ಕೇಂದ್ರ ಸರ್ಕಾರದ ಅಧಿಕಾರಿಗಳ ವಿರುದ್ಧವಾಗಿ ತನಿಖೆಯನ್ನು ಮಾಡಬೇಕು ಅಂದ್ರೆ ಯಾವ ಅನುಮತಿನೂ ಪಡಿಬೇಕಾಗಿಲ್ಲ, ಮುಕ್ತವಾಗಿ ಸಿಬಿಐಗೆ ಅವಕಾಶ ಇದೆ. ಹೌದಲ್ಲ? ಇದರೇ ಅನ್ವಯವಾಗಿ ರಾಜ್ಯದಲ್ಲೂ 2005ರಲ್ಲಿ ಏನೊಂದು ಕೇಂದ್ರ ಸರ್ಕಾರದ ನೌಕರರು ಯಾರೇ ರಾಜ್ಯ ವ್ಯಾಪ್ತಿಯಲ್ಲಿರೋರ್ಗು ತನಿಖೆ ಮಾಡಲಿಕ್ಕೆ 2005ರಲ್ಲಿ ಕೊಟ್ಟಿದ್ದಂತ ಒಂದು ಪರ್ಮಿಷನ್, ಇದನ್ನು ಹಿಂದೆ ಪಡಿತೀನಿ ನಿಂತಿದ್ದಾರೆ. ಏನಿಷ್ಟು ಇಷ್ಟು ಏನೆಲ್ಲ ಇಂಥ ಗೋಲ್ಮಾಲ್ ಮಾಡಿದ್ರೆ ಹೇಳಿ? ಇಷ್ಟು ಆತಂಕ, ಭಯ ಏನು? ಎಲ್ಲಾದ್ರಿಂದನೂ ಕಡಿತ, ಎಲ್ಲದಕ್ಕೂ ತಡೆಗೋಡೆ, ಎಲ್ಲವನ್ನು ನಿಷ್ಕ್ರಿಯಗೊಳಿಸೋದು. ಏನಾಗ್ತಿದೆ? ಇಷ್ಟು ತಪ್ಪು ಮಾಡಿದ್ದೀರ ಅನ್ನೋದು ನೀವು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಇಲ್ಲಿ ರಾಜ್ಯ ಸರ್ಕಾರದ ಕನ್ಸೆಂಟ್ ತಗೊಂಡು ಮಾಡೋದು ಒಂದು, ಕೇಂದ್ರ ಸರ್ಕಾರ ನೌಕರರುಗಳನ್ನ ರಾಜ್ಯದಲ್ಲಿರುವಂತವ್ರನ್ನ ತನಿಖೆ ಮಾಡ್ಲಿಕ್ಕೂ ಪರ್ಮಿಷನ್ ಇಲ್ಲ, ಅದಕ್ಕೂ ನಮ್ಮನ್ನು ಕೇಳಬೇಕು ಅಂತ ಕೇಳ್ತಾ ಇದಾರಲ್ಲ. ಇನ್ ಎಷ್ಟು ಮಟ್ಟಿಗಿದೆ ಇದು? ಎಷ್ಟು ಮಟ್ಟಿಗಿದೆ? ಇದನ್ನ ಹಿಯರಿಂಗ್ ಆಗ್ತಾ ಇದೆ. ಏನೊಂದು ಮಹರ್ಷಿ ವಾಲ್ಮೀಕಿ ನಿಗಮದ ಏನೊಂದು ಸ್ಕ್ಯಾಂಡಲ್ ಇದೆ, ಸ್ಕ್ಯಾಮ್ ಇದೆ, ಅದರಲ್ಲಿ ಇವರಿಗೆ ಕುತ್ತಿಗೆಗೆ ಜೀರುತ್ತೆ ಅನ್ನುವಂಥ ಭಯದಲ್ಲಿ ಅದನ್ನು ತಡಿಲಿಕ್ಕೂ ಮತ್ತು ಮೂಡಾದಲ್ಲೂ ಸಿಬಿಐ ತನಿಖೆ ಆದ್ರೆ ನನ್ಗೆ ಕಷ್ಟ ಆಗುತ್ತೆ ಅನ್ನುವಂಥ ಗಮನದಲ್ಲಿಟ್ಕೊಂಡು ಇದನ್ನ ತಡಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಿರುವಂತದ್ದು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗ್ತಿದೆ.